ರಾತ್ರಿ ಯಾವ ಆಹಾರವನ್ನು ಸೇವನೆ ಮಾಡಬಾರ್ದು, ಕಾಲವಿರುದ್ಧ ಆಹಾರದಲ್ಲಿ ಉಲ್ಲೇಖ ಮಾಡಲಾಗ್ತದೆ. ರಾತ್ರಿ ಯಾವ ಯಾವ ಆಹಾರವನ್ನು ತಿಂದರೆ ನಮ್ಮ ಆರೋಗ್ಯ ಹದಗೆಡುತ್ತೆ ಅಂತಕ್ಕಂಥ ವಿಚಾರವನ್ನು ಕೂಡ ಅಲ್ಲಿ ಹೇಳ್ತಾರೆ. ರಾತ್ರಿ ಮೊಸರು ತಿನ್ನಬಾರದು, ರಾತ್ರಿ ಮಜ್ಜಿಗೆ ಸೇವನೆ ಮಾಡಬಾರದು, ಪಾಯಸ ತಿನ್ನೋದಾಗಿರ್ಬೋದು ಹೆಚ್ಚಿಗೆ, ಆಮೇಲೆ ಉದ್ದಿನಬೇಳೆ, ಗೋಧಿ ಪದಾರ್ಥಗಳು, ಸಿರಿಧಾನ್ಯಗಳ ಸೇವನೆ, ಇವು ಕೂಡ ಜೀರ್ಣ ಆಗಲಿಕ್ಕೆ ತಡ ಆಗ್ತದೆ. ಅದರಲ್ಲಿ ಸುಖಧಾನ್ಯಗಳು ಅಂತ ಬರ್ತವೆ. ಅಕ್ಕಿ, ಪ್ರಪ್ರಥಮವಾಗಿ ಅಕ್ಕಿ. ಭಾಳ ಜನರಿಗೆ ಅಕ್ಕಿ ಬಗ್ಗೆ ಭಾಳ ಅಂದ್ರೆ ಭಾಳ ತಪ್ಪು ತಿಳುವಳಿಕೆ ಇದೆ. ರಾತ್ರಿ ದ್ರವ ರೂಪದ ಆಹಾರ ಇರಬೇಕು, ಅಂಬಲಿ ರೂಪದಲ್ಲಿ, ನುಚ್ಚು, ಕಿಚಡಿಯ ರೂಪದಲ್ಲಿ ಆಹಾರವನ್ನು ಸೇವನೆ ಮಾಡಬೇಕು. ಭಾಳ ಜನ ರಾತ್ರಿ ಇಂತಹ ಘನ ಆಹಾರಗಳನ್ನು ತಿಂದು ಅದರಿಂದ ಹೈ ಬಿ ಪಿ ಆಗ್ತಾ ಇದೆ, ಕೊಲೆಸ್ಟ್ರಾಲ್ ಜಾಸ್ತಿ ಆಗ್ತಾ ಇದೆ, ಲಿವರ್ ಪ್ರಾಬ್ಲಮ್ ಆಗ್ತಾ ಇದೆ, ಹಾರ್ಟಿಗೆ ತೊಂದರೆ ಬರ್ತಾ ಇದೆ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು ವೈದ್ಯ ಶ್ರೀ ಚನ್ನಬಸವಣ್ಣ, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು, ಹುಬ್ಬಳ್ಳಿ ಹಾಗೂ ಧಾರವಾಡದ ಹತ್ತಿರ ಮುರುಕಟ್ಟೆ. ತಮ್ಮೆಲ್ಲರಿಗೂ Ayurveda tips in Kannada YouTube ಚಾನಲ್ಗೆ ಭಕ್ತಿಯ ಸ್ವಾಗತ. ಆತ್ಮೀಯರೇ, ಇವತ್ತಿನ ಸಂಚಿಕೆಯಲ್ಲಿ ರಾತ್ರಿ ಯಾವ ಆಹಾರವನ್ನು ಸೇವನೆ ಮಾಡಬಾರ್ದು, ಇದನ್ನ ನಮ್ಮ ಆಯುರ್ವೇದ ಶಾಸ್ತ್ರದಲ್ಲಿ ಕಾಲವಿರುದ್ಧ ಆಹಾರದಲ್ಲಿ ಉಲ್ಲೇಖ ಮಾಡಲಾಗ್ತದೆ. ರಾತ್ರಿ ಯಾವ ಆಹಾರವನ್ನು ಸೇವನೆ ಮಾಡಬಾರದು ಅಂತಕ್ಕಂಥ ವಿಚಾರವನ್ನು ನಾವು ಗಮನಿಸಬೇಕಂದ್ರೆ, ವಿರುದ್ಧ ಅನ್ನ ಭೋಜನ ಅಂತಕ್ಕಂಥ ಒಂದು ವ್ಯವಸ್ಥೆಯಲ್ಲಿ ವಿರುದ್ಧ ಆಹಾರಗಳು ಅಂತಕ್ಕಂಥ ಒಂದು ಅಧ್ಯಾಯದಲ್ಲಿ ಕಾಲವಿರುದ್ಧ ಅಂತಕ್ಕಂಥ ಒಂದು ವಿಭಾಗ ಬರ್ತದೆ. ಅಲ್ಲಿ ಈ ಕುರಿತಾಗಿರ್ತಕ್ಕಂಥ ವಿವರಣೆಯನ್ನ ನೀಡಲಾಗ್ತದೆ. ಕಾಲವಿರುದ್ಧ, ಸಮಯಕ್ಕೆ ಸರಿಯಾದ ಆಹಾರವನ್ನು ಸೇವನೆ ಮಾಡಬೇಕು ಅಂತ ಹೇಳಲಾಗ್ತದೆ. ಹಾಗೆ ರಾತ್ರಿ ಯಾವ ಯಾವ ಆಹಾರವನ್ನು ತಿಂದರೆ ನಮ್ಮ ಆರೋಗ್ಯ ಹದಗೆಡುತ್ತೆ ಅಂತಕ್ಕಂಥ ವಿಚಾರವನ್ನು ಕೂಡ ಅಲ್ಲಿ ಹೇಳ್ತಾರೆ. ರಾತ್ರಿ ಮೊಸರು ತಿನ್ನಬಾರದು, ರಾತ್ರಿ ಮಜ್ಜಿಗೆ ಸೇವನೆ ಮಾಡಬಾರದು, ರಾತ್ರಿ ಹಸಿ ತರಕಾರಿಗಳನ್ನು, ಹಣ್ಣುಗಳನ್ನು ಸೇವನೆ ಮಾಡಬಾರದು ರಾತ್ರಿ ಸಮಯದಲ್ಲಿ. ಹಾಗೆಯೇ ರಾತ್ರಿ ಹೊತ್ತು ಗುರು ಆಹಾರಗಳನ್ನು ಸೇವನೆ ಮಾಡಬಾರ್ದು ಅಂತ ಹೇಳ್ತಾರೆ. ಗುರು ಅಂದ್ರೆ ಏನು? ಜೀರ್ಣಿಸ್ಕೊಳ್ಳಿಕ್ಕೆ ಹೆವಿ ಇರ್ತಕ್ಕಂಥ ಆಹಾರಗಳು.
ಲಘು ಮತ್ತು ಗುರು ಆಹಾರ. ಲಘು ಅಂದರೆ ಸುಲಭವಾಗಿ ಜೀರ್ಣವಾಗ್ತಕ್ಕಂಥ ಆಹಾರಗಳು, ಗುರು ಆಹಾರ ಅಂತ ಹೇಳಿದ್ರೆ ಜೀರ್ಣ ಆಗಲಿಕ್ಕೆ ಕಷ್ಟ ಆಗ್ತಕ್ಕಂಥ ಆಹಾರಗಳು. ಅದರಲ್ಲಿ ಏನು ಅಂತ ಹೇಳಿದ್ರೆ ಪಾಯಸ ತಿನ್ನೋದಾಗಿರ್ಬೋದು ಹೆಚ್ಚಿಗೆ, ಆಮೇಲೆ ಉದ್ದಿನಬೇಳೆ, ಗೋಧಿ ಪದಾರ್ಥಗಳು, ಇವೆಲ್ಲ ಇವೆಲ್ಲವನ್ನು ರಾತ್ರಿ ಹೊತ್ತು ಸೇವನೆ ಮಾಡಲಿಕ್ಕೆ ನಿಷಿದ್ಧ ಅಂತ ಹೇಳ್ತಾರೆ. ಮತ್ತು ರಾತ್ರಿ ಹೊತ್ತು ಈ ಸಿರಿಧಾನ್ಯಗಳ ಸೇವನೆ, ಇವು ಕೂಡ ಜೀರ್ಣ ಆಗಲಿಕ್ಕೆ ತಡ ಆಗ್ತದೆ. ಅವುಗಳ ಆಹಾರವನ್ನು ಹೆಚ್ಚು ಹೆಚ್ಚಾಗಿ ತಿನ್ನೋದ್ರಿಂದ ಕೂಡ ಜೀರ್ಣ ಆಗೋದಿಲ್ಲ. ಮತ್ತು ರಾತ್ರಿ ಹೊತ್ತು ನಿಷಿದ್ಧವಾಗಿರ್ತಕ್ಕಂಥ ಆಹಾರಗಳ ಪಟ್ಟಿಯನ್ನು ನಾವು ನೋಡೋದಾದರೆ, ರಾತ್ರಿ ಹೊತ್ತು ಈ ಹೆಚ್ಚು ಕ್ಯಾಲರಿಯುಕ್ತವಾಗಿರ್ತಕ್ಕಂಥ ಆಹಾರಗಳು, ಆ ಹೆಚ್ಚು ಕ್ಯಾಲರಿಯುಕ್ತವಾಗಿರ್ತಕ್ಕಂಥ ಆಹಾರಗಳಂದರೆ ಸಾಂಪ್ರದಾಯಿಕವಾಗಿ ಮಾಡಿರ್ತಕ್ಕಂಥ ಈ ಕಡುಬು, ಹೋಳಿಗೆ, ಈ ಥರ ಎಲ್ಲ ಮಾಡ್ತಾರಲ್ಲ ಸಿಹಿ ಪದಾರ್ಥಗಳು, ಬೆಲ್ಲಗಳನ್ನು ಬಳಸ್ ಬೆಲ್ಲ ಬಳಸ್ಕೊಂಡು, ಕಡಲೆಬೇಳೆ ಬಳಸ್ಕೊಂಡು, ಉದ್ದಿನ ಬೇಳೆ ಬಳಸ್ಕೊಂಡು ಇದನ್ನೆಲ್ಲ ಮಾಡ್ತಾರೆ ನೋಡಿ. ಸಾಂಪ್ರದಾಯಿಕ ಗೋಧಿ ಪಾಯಸ ಆಗಿರ್ಬೋದು. ಹೀಗೆ ಸಾಂಪ್ರದಾಯಿಕ ಹೆಚ್ಚು ಕ್ಯಾಲರಿ ಇರ್ತಕ್ಕಂಥ ಆಹಾರಗಳನ್ನು, ಕರಿದ ಪದಾರ್ಥಗಳನ್ನು, ಎಕ್ಸ್ಪೆಷಲಿ ಕರಿದ ಪದಾರ್ಥಗಳನ್ನು ರಾತ್ರಿ ಸೇವನೆ ಮಾಡಲೇಬಾರ್ದು. ಇಂಥ ಪದಾರ್ಥಗಳನ್ನು ಜೀರ್ಣಿಸ್ಲಿಕ್ಕೆ ಕಷ್ಟ ಆಗ್ತಕ್ಕಂಥ ಆ ಒಂದು ಘನ ಪದಾರ್ಥಗಳನ್ನು ರಾತ್ರಿ ಸೇವನೆ ಮಾಡಬಾರ್ದು ಅಂತ ಹೇಳಲಾಗ್ತದೆ. ಮತ್ತೇನು ಸೇವನೆ ಮಾಡಬೇಕು ರಾತ್ರಿ ಅಂದರೆ ಗಂಜಿ, ಕಿಚಡಿ, ಅಂಬಲಿ ಈ ಥರದ್ದು. ಅದರಲ್ಲಿ ಸುಖಧಾನ್ಯಗಳು ಅಂತ ಬರ್ತವೆ. ಅಕ್ಕಿ, ಪ್ರಪ್ರಥಮವಾಗಿ ಅಕ್ಕಿ. ಭಾಳ ಜನರಿಗೆ ಅಕ್ಕಿ ಬಗ್ಗೆ ಭಾಳ ಅಂದ್ರೆ ಭಾಳ ತಪ್ಪು ತಿಳುವಳಿಕೆ ಇದೆ. ಅಕ್ಕಿ ತಿಂದರೆ ಶುಗರ್ ಬರ್ತದೆ, ಅಕ್ಕಿ ತಿಂದರೆ ಹಂಗಾಗುತ್ತೆ ಹಿಂಗಾಗುತ್ತೆ. ಅಕ್ಕಿಯನ್ನು ತಿಂದವನು ಹಕ್ಕಿ ಅಂತ ಆಗುವನು ಅಂತ ಸರ್ವಜ್ಞ ಹೇಳಿದಾನೆ. ಜೋಳದ ಅಂಬಲಿ, ರಾಗಿ ಅಂಬಲಿ ಕುಡಿಬೋದು. ಇವೆಲ್ಲವೂ ಸುಲಭವಾಗಿ ಜೀರ್ಣ ಆಗ್ತವೆ ಅಂಬಲಿ ರೂಪದಲ್ಲಿ ಸೇವನೆ ಮಾಡೋದ್ರಿಂದ. ಅಂಬಲಿ, ಜೋಳದ ನುಚ್ಚು ಮಾಡ್ತಾರೆ. ಹೀಗೆ ಇದನ್ನ ರಾತ್ರಿ ದ್ರವರೂಪದ ಆಹಾರ ಇರಬೇಕು. ಅಂಬಲಿ ರೂಪದಲ್ಲಿ, ನುಚ್ಚು, ಕಿಚಡಿಯ ರೂಪದಲ್ಲಿ ಆಹಾರವನ್ನು ಸೇವನೆ ಮಾಡಬೇಕು. ತರಕಾರಿಗಳನ್ನು ಚೆನ್ನಾಗಿ ಕುದಿಸಿ ಅದರ ಸೂಪ್ ಮಾಡಿಕೊಂಡು ಕುಡಿಬೋದು. ತರಕಾರಿಗಳ ಪಲ್ಯ ತಿನ್ಬೋದು ಮೆತ್ತಗೆ ಕುದಿಸ್ಕೊಂಡು. ಹೀಗೆ ಕಾಳುಗಳ ಪಲ್ಯ ರಾತ್ರಿ ಏನಾಗ್ತದೆ, ಜೀರ್ಣ ಆಗೋದಿಲ್ಲ, ಅದು ಸ್ವಲ್ಪ ತಡ ಆಗ್ತದೆ ಜೀರ್ಣ ಆಗಲಿಕ್ಕೆ. ಅದಕ್ಕೆ ಸೊಪ್ಪು ತರಕಾರಿಗಳನ್ನು ಹೆಚ್ಚಾಗಿ ಗಂಜಿ, ಕಿಚಡಿಗಳನ್ನು ನೀವು ಸೇವನೆ ಮಾಡೋದ್ರಿಂದ ಏನಾಗುತ್ತೆ, ರಾತ್ರಿ ಆಹಾರದಲ್ಲಿ ಆ ಒಂದು ಯಾವುದೇ ರೀತಿಯಾಗಿರ್ತಕ್ಕಂಥ ಶರೀರಕ್ಕೆ ಅಪಾಯಗಳು ಸಂಭವಿಸುವುದಿಲ್ಲ.
ಇದನ್ನು ಸರಿಯಾಗಿ ತಿಳ್ಕೊಬೇಕು. ಇದು ನಮ್ಮ ಆಯುರ್ವೇದ ಶಾಸ್ತ್ರದ ನಿಯಮ. ಇದನ್ನು ಎಲ್ಲರಿಗೂ ಶೇರ್ ಮಾಡಿ. ಭಾಳ ಜನ ರಾತ್ರಿ ಇಂತಹ ಘನ ಆಹಾರಗಳನ್ನು ತಿಂದು ಏನಾಗ್ತಾ ಇದೆ, ದೇಹಕ್ಕೆ ಒತ್ತಡ ಉಂಟಾಗ್ತಾ ಇದೆ, ಅದರಿಂದ ಹೈ ಬಿ ಪಿ ಆಗ್ತಾ ಇದೆ, ಕೊಲೆಸ್ಟ್ರಾಲ್ ಜಾಸ್ತಿ ಆಗ್ತಾ ಇದೆ, ಲಿವರ್ ಪ್ರಾಬ್ಲಮ್ ಆಗ್ತಾ ಇದೆ, ಹಾರ್ಟಿಗೆ ತೊಂದರೆ ಬರ್ತಾ ಇದೆ, ಮೆದುಳಿನಲ್ಲಿ ತೊಂದರೆಗಳು ಉಂಟಾಗ್ತಾ ಇದ್ದಾವೆ, ಹಾರ್ಮೋನಲ್ ಇಂಬ್ಯಾಲೆನ್ಸ್ ಆಗ್ತಾ ಇದೆ, ನಿದ್ರಾಹೀನತೆ ಸಮಸ್ಯೆ ಬರ್ತಾ ಇದೆ, ಇದರಿಂದ ನರಗಳ ದೌರ್ಬಲ್ಯತೆ ಬರ್ತಾ ಇದೆ. ಅಜೀರ್ಣದಿಂದ ವಾತ, ಪಿತ್ತ, ಕಫ ಈ ಮೂರು ವಿಕಾರಗಳು ಉಂಟಾಗಿ ಸುಮಾರು ಮುನ್ನೂರಕ್ಕೂ ಹೆಚ್ಚು ರೋಗಗಳು ಬರಲಿಕ್ಕೆ ರಾತ್ರಿ ಅಕಾಲಿಕ ಆಹಾರವನ್ನು ಸೇವನೆ ಮಾಡೋದು, ರಾತ್ರಿ ವೇಳೆಯಲ್ಲಿ ಸಮಯಕ್ಕೆ ವಿರುದ್ಧವಾದ ಆಹಾರವನ್ನು ಸೇವನೆ ಮಾಡದೆ ಪ್ರಧಾನವಾಗಿರ್ತಕ್ಕಂಥ ಕಾರಣ ಅಂತಕ್ಕಂಥ ಮಾತನ್ನು ಹೇಳ್ತಾ ಈ ದಿನದ ಸಂಚಿಕೆಯನ್ನು ಮುಗಿಸ್ತಾ ಇದ್ದೇನೆ. ಈ ಮಾಹಿತಿಯನ್ನು ಎಲ್ಲರಿಗೂ ಶೇರ್ ಮಾಡ್ಕೊಳ್ಳೋ ಜೊತೆಗೆ ಫೇಸ್ಬುಕ್ನಲ್ಲಿ ಪೇಜ್ ಇದೆ ayurveda tips in kannada ಅಂತ, ಅಲ್ಲೂ ಕೂಡ ತಾವು ನಮ್ಮನ್ನು ಫಾಲೋ ಮಾಡ್ಬೋದು. ಗುಣವಾಗದ ಕಠಿಣ ಕಾಯಿಲೆಗಳಿಗೆ ಯೋಗದಲ್ಲಿ ಆಯುರ್ವೇದದಲ್ಲಿ ಪರಿಹಾರ ಇದೆ. ಕಂಡುಕೊಳ್ಳುವ ಪ್ರಯತ್ನವನ್ನು ಮಾಡೋದ್ರಿಂದ ನೂರಾರು ವರ್ಷ ಆರೋಗ್ಯವಾಗಿ ಬದುಕಬಹುದು. ತಮ್ಮೆಲ್ಲರಿಗೂ ಭಕ್ತಿಯ ಶರಣು ಶರಣಾರ್ಥಿ.